ನಮಸ್ತೆ, ANTHADDU ENIDE YouTube ಚಾನಲ್ಗೆ ಸ್ವಾಗತ. ದಸರಾ ಅಂದ ತಕ್ಷಣ ನಮಗೆ ಮೈಸೂರು ಅರಮನೆ, ಅದು ಲೈಟಿಂಗು, ಬಣ್ಣ ಬಣ್ಣದ ಲೈಟ್ಗಳು, ಆನೆ, ಅಂಬಾರಿ, ಮೈಸೂರೇ ಒಂಥರ ಜಗಮಗಿಸ್ತಾ ಇರುತ್ತೆ. ಅದ್ರ ಜೊತೆಗೆ ಗೊಂಬೆಗಳನ್ನು ಅಲಂಕಾರ ಮಾಡೋದು, ತುಂಬ ಮನೆಗಳಲ್ಲಿ ಗೊಂಬೆಗಳನ್ನು ಇಡುವಂತಹ ಪದ್ಧತಿ ಇರುತ್ತೆ. ದಸರಾ ಇನ್ನೂ ಒಂದು ವಾರ 10 ದಿನ ಇದ್ದಾಗಲೇ ಆ ಗೊಂಬೆಗಳನ್ನೆಲ್ಲ ತೆಗೆದು ಅವುಗಳಿಗೆಲ್ಲ ಪೇಂಟಿಂಗ್ ಮಾಡಿ, ಯಾವ ಬೊಂಬೆನ ಎಲ್ಲೆಲ್ಲಿ ಜೋಡಿಸ್ಬೇಕು, ಈ ಸರಿ ಯಾವ ಥೀಮಲ್ಲಿ ಮಾಡಬೇಕು, ಯಾರ್ಯಾರನ್ನ ಕರಿಬೇಕು, ಯಾವ ಯಾವ ಪ್ರೋಗ್ರಾಮನ್ನು ಮಾಡಬೇಕು, 10 ದಿನಗಳ ಕಾಲ ಯಾವ ಥರ ಸಂಭ್ರಮಿಸ್ಬೇಕು, ಮಕ್ಕಳಿಗೆ ಏನು ತಿಂಡಿ ಕೊಡಬೇಕು, ಹೀಗೆ ದಸರಾ ಅಂದಿದ ತಕ್ಷಣ ತಲೆಯಲ್ಲಿ ನೂರಾರು ಓಡ್ತಾ ಇರತ್ತೆ ನಮಗೆ. ಆ ಗೊಂಬೆಗಳನ್ನು ಕೂರಿಸೋದು, ಅದನ್ನು ಬಂದವ್ರಿಗೆಲ್ಲ ತೋರಿಸೋದು, ಅದನ್ನು ನೋಡಿ ಸಂಭ್ರಮಿಸೋದು, ಅದರಲ್ಲೂ ಚಿಕ್ಕ ಮಕ್ಕಳು ಗೊಂಬೆಗಳನ್ನು ನೋಡಿ ಎಷ್ಟು ಖುಷಿ ಪಡ್ತಾರೆ. ಹೀಗೆ ದಸರಾ ಅಂದಿದ ತಕ್ಷಣ ತಲೆಯಲ್ಲಿ ಎಷ್ಟೆಲ್ಲ ಓಡುತ್ತೆ ಅಲ್ವಾ, ಎಷ್ಟೆಲ್ಲ ಸಂಭ್ರಮ, ಖುಷಿ, ಸಡಗರ. ಅದಕ್ಕೆ ದಸರಾನ ನಾಡ ಹಬ್ಬ ಅಂತ ಕರಿತೀವಿ. ಎಲ್ಲ ಹಬ್ಬಗಳ ತಯಾರಿ 2-3 ದಿನದಲ್ಲಿ ಇದ್ದರೆ ದಸರಾ ಹಬ್ಬನೇ 10 ದಿನ. ದಸರಾ ಅಂದರೆ 10 ದಿನ ಹಬ್ಬ. ಮತ್ತು ಅದನ್ನು ತಯಾರಿ ಮಾಡ್ಕೊಳ್ಳೋದಕ್ಕೆ ಮುಂಚೆ 10 ದಿನ, ಮತ್ತು ಅದನ್ನೆಲ್ಲ ಮತ್ತೆ ಹಾಗೆ ಜೋಡಿಸೋದಕ್ಕೆ 5 ದಿನ. ಹೀಗೆ ದಸರಾ ಅಂದರೆ 20ರಿಂದ 25 ದಿನಗಳ ಸಂಭ್ರಮ, ಸಡಗರ. ದಸರಾ ಹಬ್ಬದಲ್ಲಿ ಗೊಂಬೆಗಳನ್ನು ಕೂರಿಸುವಂತಹ ಪದ್ಧತಿ ಯಾಕೆ ಬಂತು ಅಂದರೆ, ದಸರಾ ಹಬ್ಬಗಳಲ್ಲಿ ಗೊಂಬೆಗಳನ್ನು ಕೂರಿಸುವಂತಹ ಹಿನ್ನೆಲೆಯೇ ಒಂದು ಅದ್ಭುತ. ಹಿಂದಿನ ಕಾಲದಲ್ಲಿ ತುಂಬ ಬೇಗ ಮದುವೆ ಮಾಡ್ತಾ ಇದ್ದಿದ್ದರಿಂದ ಆ ಮದುವೆ ಮಾಡಿದಾಗ ಮದುವೆ ಹೆಣ್ಣು ಗಂಡು ಹೇಗೆ ರೆಡಿಯಾಗಿರ್ತಾರೆ ಅಂಥೇಳಿ ಫೋಟೋಗಳನ್ನು ತೆಗೆಯೋದಕ್ಕೆ ಆ ಕಾಲದಲ್ಲಿ ಯಾವುದೇ ಕ್ಯಾಮ್ರಾಗಳಾಗಲಿ, ರೆಕಾರ್ಡಿಂಗ್ ಮಾಡುವಂತಹ ಯಾವ ಚಿತ್ರಗಳನ್ನು ತೆಗೆದಿಡುವಂತಹ ವ್ಯವಸ್ಥೆ ಆ ಕಾಲದಲ್ಲಿ ಇಲ್ಲದೇ ಇದ್ದ ಕಾರಣ ಮರದ ಬೊಂಬೆಗಳಿಗೆ ಹುಡುಗ ಮತ್ತು ಹುಡುಗಿ, ಗಂಡು ಮತ್ತು ಹೆಣ್ಣು ಹೇಗೆ ತಯಾರಿ ಆಗಿರ್ತಾರೋ ಅದೇ ರೀತಿ ಆ ಬೊಂಬೆಗಳಿಗೆ ಬಟ್ಟೆ ಮತ್ತು ಒಡವೆಗಳನ್ನು ಹಾಕಿ ತಯಾರು ಮಾಡ್ತಿದ್ರು. ಆ ಗೊಂಬೆಗಳನ್ನು ಅವರಿಗೆ ಉಡುಗೊರೆಯಾಗಿ ಕೊಡ್ತಾಯಿದ್ರು. ಅವರು ಅದನ್ನು ಸದಾ ನೋಡಿಕೊಂಡು ನಾವು ಮದುವೆಯಲ್ಲಿ ಈ ರೀತಿ ರೆಡಿಯಾಗಿದ್ವಿ ಅನ್ನೋದು ಒಂದು ಅವರಿಗೆ ನೆನಪಾಗಿ ಇರ್ತಾಯಿತ್ತು. ಅದು ಬರ್ತಾ ಬರ್ತಾ ಸಂಪ್ರದಾಯವಾಗಿ ಮಾರ್ಪಾಡಾಯಿತು. ದಸರಾ ಹಬ್ಬ ಬಂದರೆ ಎಲ್ಲರ ಮನೆಯಲ್ಲಿ ಗೊಂಬೆ ಇಡೋದು ಒಂದು ಸಂಭ್ರಮ. ಕೆಲವರಿಗೆ ಪದ್ಧತಿ ಇದೆ, ಇಡ್ತಾರೆ, ಕೆಲವರು ಇಡಲ್ಲ. ಆದರೂ ಇತ್ತೀಚಿನ ಬ್ಯುಸಿ ದಿನಗಳಲ್ಲಿ ಗೊಂಬೆಗಳನ್ನು ಇಡುವವರ ಸಂಖ್ಯೆ ಕಡಿಮೆ ಆಗಿದೆ. ಇನ್ನು ಕೆಲವರು ಅದೇ ಉತ್ಸಾಹದಿಂದ ಗೊಂಬೆಗಳನ್ನು ಇಡುವಂಥವರು ಇದ್ದಾರೆ. ಅದೇ ಉತ್ಸಾಹ ಹುರುಪಿನಿಂದ ಕೆಲವೊಂದು ಥೀಮ್ಗಳನ್ನು ಮಾಡಿಕೊಂಡು ಅಬಲಾಶ್ರಮದಲ್ಲಿ ಗೊಂಬೆಗಳ ಪ್ರದರ್ಶನವನ್ನು ಕೆಲವು ಮಹಿಳೆಯರು ಗೊಂಬೆಗಳನ್ನು ಕೂರಿಸಿದ್ದಾರೆ. ಅಬಲಾಶ್ರಮದಲ್ಲಿ ಅವರು ಕೂರಿಸಿರುವಂತಹ ಗೊಂಬೆಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ವಿಶೇಷವಾಗಿ ಗೊಂಬೆಗಳನ್ನು ನೋಡಿ ಗಾದೆಗಳನ್ನು ಹೇಳಿ ಅನ್ನುವಂತಹ ಒಂದು ಥೀಮನ್ನು ಇವರು ಮಾಡಿದ್ದಾರೆ. ತಲೆಯನ್ನು ಉಪಯೋಗಿಸಿ ಯೋಚಿಸಿದ್ರೆ ಖಂಡಿತ ಉತ್ತರ ಹೇಳ್ಬೋದು. ತುಂಬ ಚೆನ್ನಾಗಿದೆ ಈ ಐಡಿಯಾ. ನಾನು ಒಂದಷ್ಟು ಗೊಂಬೆಗಳನ್ನು ನೋಡಿ ಗಾದೆಗಳನ್ನು ಗೆಸ್ ಮಾಡಿ ಹೇಳಿದೆ. ಇದು ರಾಮಾಯಣ. ಇದು ಇನ್ನೊಂದು ಥೀಮು. ರಾಮಾಯಣದ ಬಗ್ಗೆ ಪೂರ್ತಿ ಗೊಂಬೆಗಳನ್ನು ಇವರು ಜೋಡಿಸಿದ್ದಾರೆ. ಇದು ಮೈಸೂರು ದಸರಾ ಮೆರವಣಿಗೆಯ ಒಂದು ಥೀಮು. ಈ ಗೊಂಬೆಗಳನ್ನು ಮೈಸೂರು ದಸರಾ ಮೆರವಣಿಗೆಯ ಯಾವ ರೀತಿ ಹೋಗ್ತಾ ಇರುತ್ತೋ ಆ ರೀತಿ ಗೊಂಬೆಗಳನ್ನು ಜೋಡಿಸಿದ್ದಾರೆ. ಗೊಂಬೆಗಳು ಇದ್ದಾವೆ. ಈ ಗೊಂಬೆಗಳು ಕೃಷ್ಣನ ಲೀಲೆಗಳನ್ನು ಹೇಳ್ತವೆ.
ಇದು ಮೈಸೂರು ದಸರಾ ಅಂದರೆ ಪಟ್ಟದ ಬೊಂಬೆ ಜೊತೆಗೆ ಬೇರೆ ಬೇರೆ ರೀತಿಯಾದಂತಹ ಬೊಂಬೆಗಳನ್ನು ಇವರು ಜೋಡಿಸಿದ್ದಾರೆ. ನಾಳೆ ಈ ಗೊಂಬೆಗಳನ್ನು ಇಟ್ಟಿರುವಂಥವ್ರನ್ನ ಮಾತಾಡಿಸ್ತೀನಿ. ಅವರು ಎಷ್ಟು ದಿನದಿಂದ ತಯಾರಿ ಮಾಡಿಕೊಂಡ್ರು, ಹೇಗೆ ಹೇಗೆ ತಯಾರಿ ಮಾಡಿದ್ರು ಅಂತೆಲ್ಲ ಅವರ ಬಾಯಲ್ಲೇ ಕೇಳೋಣ. ಹಾಗೆ ಅಬಲಾಶ್ರಮದವರು ಸಹ ತುಂಬ ಗೊಂಬೆಗಳನ್ನು ಇಟ್ಟಿದ್ದಾರೆ, ಅದನ್ನು ಸಹ ನಾನು ನಾಳೆ ತೋರಿಸ್ತೀನಿ. ನನ್ನ ವಿಡಿಯೋಗಳನ್ನು ನೋಡಿದಂತಹ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಸಿಗೋಣ.